ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, हम सब, हम सब, हम सब, हम सब, हम सब।
ಫೋನ್ ಫೋನ್ ಮಾಡ್ತಾನೆ, ಬರ್ತೀನಿ ನೀನು.
ಬೇಕೇ ಬೇಕು. ಬುದ್ಧಗಯ ಮುಕ್ತಿ ಆಂದೋಲನಕ್ಕೆ, ಬುದ್ಧಗಯ ಮುಕ್ತಿ ಆಂದೋಲನಕ್ಕೆ.
ಗೌತಮ್ ಬುದ್ಧ ಬೋಧಿಸತ್ವ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ತ್ಯಾಗಮಯಿ ಕರುಣಮಯಿಯಾದಂಥ ಮಾತಾ ರಮಾಬಾಯಿ ಅಂಬೇಡ್ಕರ್ ಅವರ ಚರಣ ಕಮಲಗಳ ತ್ರಿವಾರ ವಂದನೆಯನ್ನು ಸಲ್ಲಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದಲ್ಲಿ ಬೌದ್ಧ ಧರ್ಮದ ಪ್ರಚಾರ ಮತ್ತು ಪ್ರಸಾರ ಸಲುವಾಗಿ ಕಟ್ಟಿದಂತಹ ಭಾರತೀಯ ಬೌದ್ಧ ಮಹಾಸಭೆಯ ಸಂರಕ್ಷಕರಾದಂತಹ ಮಹಾ ಉಪಾಸಿಕ ಮೀರಾತಾಯಿ ಅಂಬೇಡ್ಕರ್ ಹಾಗೂ ಕಾರ್ಯಾಧ್ಯಕ್ಷರಾದಂತಹ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರ ಧರ್ಮ ಕಾರ್ಯಗಳಿಗೂ ಜೈ ಭೀಮನ್ನ ಹೇಳುತ್ತಾ, ಇವತ್ತಿನ ದಿವಸ ಈ ಒಂದು ಮನವಿ ಪತ್ರವನ್ನು ಕೊಡಲಿಕ್ಕೆ ಬಂದಂಥ ಎಲ್ಲ ಭಾರತೀಯ ಬೌದ್ಧ ಮಹಾಸಭೆಯ ಪದಾಧಿಕಾರಿಯವರಿಗೂ ಹಾಗೂ ಅಂಬೇಡ್ಕರ್ ಅವರ ಅನುಯಾಯಿಯವರಿಗೂ ಜೈ ಭೀಮ್, ನಮೋ ಬುದ್ಧ. ಇವತ್ತಿನ ದಿವಸ ಬುದ್ಧಗಯ, ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂಥ ಒಂದು ಸ್ಥಳ. ಆ ಒಂದು ವಿಹಾರದಲ್ಲಿ ಬೌದ್ಧ ಭಿಕ್ಕು ಅವರಿಗೆ ಅಲ್ಲಿ ಆ ಒಂದು ಅಧಿಕಾರದ ಒಂದು ಅವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಆಶೆಯಿಂದ ಮತ್ತು ನಾಗ್ಪುರದಲ್ಲಿರ್ತಕ್ಕಂತಹ ಒಂದು ದೀಕ್ಷಾ ಭೂಮಿ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನೆತನಕ್ಕೆ ಒಂದು ಅಧಿಕಾರದಲ್ಲಿ ಕೊಡಬೇಕು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ಪಡೆದಂತಹ ಮಹು ಏನಿದೆ, ಅದರದ್ದು ಆಡಳಿತ ಸಹ ಅಂಬೇಡ್ಕರ್ ಅವರ ಒಂದು ಕುಟುಂಬಕ್ಕೆ ಕೊಡಬೇಕು ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಈ ಎಲ್ಲ ಸ್ಥಳಗಳು ಯಾವ್ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ, ಆ ರಾಜ್ಯದವರು ಒಂದು ನಿರ್ಧಾರವನ್ನು ತೆಗೆದುಕೊಂಡು ನಮ್ಮ ಬೇಡಿಕೆಗೆ ಒಂದು ಸ್ಪಂದಿಸಿ ನಿರ್ಧಾರವನ್ನು ಕೊಡಬೇಕಾಗಿ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊತೇನೆ. ಜೈ ಭೀಮ್, ನಮೋ ಬುದ್ಧ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಭಾರತೀಯ ಬೌದ್ಧ ಮಹಾಸಭಾ, ಅಂದರೆ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಇವರ ವತಿಯಿಂದ ಈ ಬೇಡಿಕೆಗಳನ್ನು ನಾವು ಈಡೇರಿಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಮೆಮೊರಂಡಮನ್ನು ಸ್ವೀಕಾರ ಮಾಡಿ ಅವರು ಸರ್ಕಾರ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತೇವಂತ ಹೇಳಿದ್ದಾರೆ. ಏಕೆಂತಂದರೆ ಮಹಾಬೋಧಿ ಮಹಾವಿಹಾರ ಬೋಧಗಯಾದ ಈ ಬಿ ಟಿ ಆ್ಯಕ್ಟ್ ರದ್ದು ಮಾಡಬೇಕು ಮತ್ತು ಬೌದ್ಧರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಆಯಾ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ವಿಹಾರಗಳಾಗಲಿ, ಮಂದಿರಗಳಾಗಲಿ, ಚರ್ಚ್ಗಳಾಗಲಿ, ಗುರುದ್ವಾರ ಆಗಲಿ, ಮಸ್ಜಿದ್ಗಳಾಗಲಿ, ಇನ್ನಿತರ ದೇವಸ್ಥಾನಗಳು ಅವರವರ ಸಮುದಾಯಕ್ಕೆ, ಅವರವರ ಸಂಘ ಸಂಸ್ಥೆಗೆ ಒಪ್ಪಿಸ್ಬೇಕು. ಆದರೆ ಭಾರತ ದೇಶದಲ್ಲಿ ಬೌದ್ಧರ ಮೇಲೆ ಬಹಳ ಅನ್ಯಾಯ ನಡೀತಾ ಇದೆ. ಬೋಧಗಯಾದ ಮಹಾಬೋಧಿ ಮಹಾವಿಹಾರದಲ್ಲಿ ಹಿಂದೂಗಳು ಅವರು ಕರ್ಮಕಾಂಡ ಮಾಡ್ತಾ ಇದ್ದಾರೆ ಮತ್ತು ಅವರು ಪಿಂಡದಾನ ಮಾಡ್ತಾ ಇದ್ದಾರೆ. ಬೋಧಗಯ ಇದು ಮುಕ್ತಿ ಕೇಂದ್ರ ಮತ್ತು ಜ್ಞಾನೋದಯ ಆಗಿರ್ತಕ್ಕಂಥ ಸ್ಥಳ. ಈ ಸ್ಥಳದಲ್ಲಿ ಹಿಂದೂಗಳು ಕರ್ಮಕಾಂಡ ಮಾಡೋದಾಗ್ಲಿ ಮತ್ತು ಪಿಂಡದಾನ ಮಾಡೋದಾಗ್ಲಿ ಇದು ಸರಾಸರಿ ತಪ್ಪದ. ಸರ್ಕಾರದ ಗಮನಕ್ಕೆ ನಾವು ತರ್ತಾ ಇದ್ದೇವೆ. ಈ ಮಹಾಬೋಧಿ ಮಹಾವಿಹಾರದ ಈ ಬಿ ಟಿ ಆ್ಯಕ್ಟ್ ರದ್ದಾಗಬೇಕು, ಬೌದ್ಧರಿಗೆ ನ್ಯಾಯ ಸಿಗಬೇಕು ಮತ್ತು ಇದರ ಸಂಪೂರ್ಣ ಜವಾಬ್ದಾರಿ ಬೌದ್ಧರ ಕೈಯಲ್ಲಿ ಸಿಗಬೇಕಂತ ಈಗ ಸುಮಾರು ತಿಂಗಳಿಂದ ಅಲ್ಲಿ ಏನು ನಡೀತಾ ಇದೆ, ಆಂದೋಲನ ನಡೀತಾ ಇದೆ. ಆದರೂ ಕೂಡ ಪ್ರಧಾನಮಂತ್ರಿ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಈ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಲಿ ಅವರು ತನ್ನ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ದಯವಿಟ್ಟು ಈ ರೀತಿ ಒಂದು ವೇಳೆ ತೆಗೆದುಕೊಳ್ತೆ ಇದ್ದ ಪಕ್ಷದಲ್ಲಿ ದೇಶದಲ್ಲಿ ಉಗ್ರ ಹೋರಾಟ ಆಗ್ತದ. ನಾವು ಭಂತಿಜಿಯವರು ಶಾಂತಿಯಿಂದ ಒಂದು ಒಳ್ಳೆ ಮಾರ್ಗದಿಂದ ನಡಿಬೇಕು ಅಂತ ನಮ್ಮ ಜನರಿಗೆ, ನಮ್ಮ ಉಪಾಸಕರಿಗೆ, ಭಾರತೀಯ ಬೌದ್ಧ ಮಹಾಸಭಾದವರಿಗೆ ನಾವು ಹೇಳಿದ್ದೇವೆ. ಅವರು ಶಾಂತಿಯುತವಾಗಿ ಬಂದು ಈ ಮೆಮೊರಂಡಮ್ ಕೊಟ್ಟಿದ್ದಾರೆ. ಈ ಜಿಲ್ಲಾಧಿಕಾರಿಗಳಾಗಲಿ, ಇನ್ನಿತರ ಪದಾಧಿಕಾರಿಗಳಾಗಲಿ, ಈ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ದೇಶದ ಪ್ರಧಾನಮಂತ್ರಿಗಳಾಗಲಿ, ಈ ದೇಶದ ರಾಷ್ಟ್ರಪತಿಗಳಾಗಲಿ ಅವರು ಕಣ್ ತೆರೆದು ಕಿವಿ ಕಿವಿ ಮುಚ್ಚಲ್ದೆ ಕಿವಿ ತೆರೆದು ಈ ವಿಷಯವನ್ನು ಗಮನಕ್ಕೆ ತಂದು ಭಾರತದ ಈ ಬುದ್ಧಿಸ್ಟ್ ಜನರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೇವೆ.
ಬಿಡಬೇಡ. ನಿನ್ನನ್ನು ನೋಡಿ ಉಗುರ್ಕೊಳ್ಳೋರನ್ನ ಯಾವತ್ತು ಬಿಡಬೇಡ. ನಿನ್ನ.
ಅವರನ್ನು ಸ್ಮರಿಸುತ್ತಾ, the Buddhist Society of India ರಾಷ್ಟ್ರೀಯ ಮಹಾ ಉಪಾಸಕರು ಮೀರಾತಾಯಿ ಅಂಬೇಡ್ಕರ್, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರಣೀಯ ಡಾಕ್ಟರ್ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಇವರ ಧಮ್ಮ ಕಾರ್ಯಕ್ಕೂ ತ್ರಿವಾರ ವಂದನೆಯನ್ನು ಸಲ್ಲಿಸುತ್ತಾ, the Buddhist Society and India ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮ ಇದಾಗಿದೆ. ಇಂದು ಭಾರತೀಯ ಬೌದ್ಧ ಮಹಾಸಭೆಯ ಜಿಲ್ಲಾ ಹಾಗೂ ತಾಲೂಕಾ ಪುರುಷ ಮತ್ತು ಮಹಿಳೆಯರ ಒಂದು ಸಹಯೋಗದೊಂದಿಗೆ ಈ ಒಂದು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಈಗಾಗಲೇ ನಮ್ಮ ಪೂಜ್ಯರು ಹೇಳಿರುವ ಹಾಗೆ ಹಾಗೂ ನಮ್ಮ ಎಲ್ಲ ಹಿರಿಯರು ಹೇಳಿರುವ ಹಾಗೆ, ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಬೋಧ್ಗಯಾ ಅಂದರೆ ಮಹಾಬೋಧಿ ಮಹಾವಿಹಾರ್ ಮುಕ್ತಿ ಆಂದೋಲನದ ಒಂದು ಬಹುದೊಡ್ಡ ಒಂದು ಪ್ರಶ್ನಾರ್ಥಕವಾಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನಾಗಿ ಇವತ್ತ ನಮ್ಮ ದೇಶದಲ್ಲಿ ಕಂಡು ಬರ್ತಕ್ಕಂಥ ಬಹುದೊಡ್ಡ ಸಮಸ್ಯೆಯಲ್ಲಿ ಒಂದಾಗಿರ್ತಕ್ಕಂಥದ್ದಾಗಿದೆ. ಮಾನ್ಯರಿಗೆ ಗೊತ್ತ, ಎಲ್ಲರಿಗೂ ಗೊತ್ತಿರುವ ಹಾಗೆ ಆಯಾ ಧರ್ಮದ ಮಂದಿರ ಆಗಲಿ, ಮಸ್ಜಿದ್ಗಳಾಗಲಿ, ದೇವಾಲಯಗಳಾಗಲಿ ಆಯಾ ಧರ್ಮದವರಿಗೆ ಮಾತ್ರ ಅಲ್ಲಿ ಆಡಳಿತದ ಸಂಪೂರ್ಣ ಅಧಿಕಾರ ಅವರಿಗಿದೆ. ಆದ್ರೆ ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಒಂದು ಬೌದ್ಧಗಯ ಅದು ಬೌದ್ಧರ ಆ ಆಡಳಿತ ಇರದೇ ಇರತಕ್ಕಂಥದ್ದು ಬಹಳ ಒಂದು ಸಂದಿಗ್ಧ ಮತ್ತು ಶೋಚನೀಯವಾಗಿರ್ತಕ್ಕಂಥ ವಿಷಯವಾಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಸಲ ಈ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ನಿಮಿತ್ತವಾಗಿ ನಾವು ಸತ್ಯಾಗ್ರಹಗಳನ್ನು, ಹೋರಾಟಗಳನ್ನು ಮಾಡ್ತಾ ಬಂದಿದ್ರು ಕೂಡ ಇವತ್ತು ಇಲ್ಲಿವರೆಗೂ ಕೂಡ ಸರ್ಕಾರ ಕಣ್ಣೆತ್ತಿ ನೋಡಿ ಈ ಸತ್ಯವಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗೆ ಸ್ಪಂದನೆ ಮಾಡದೇ ಇರತಕ್ಕಂಥದ್ದು ಬಹಳ ದುರದೃಷ್ಟಕರವಾಗಿರ್ತಕ್ಕಂಥ ವಿಷಯವಾಗಿದೆ. ಹೀಗಾಗಿ ಸರ್ಕಾರ ಕೂಡಲೇ ಈ ಒಂದು ಆ ಬಿಹಾರ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬೌದ್ಧರ ಒಂದು ಸಹನೆಯನ್ನು ಮತ್ತೆ ಪರೀಕ್ಷೆ ಮಾಡದೆ ಕೂಡಲೇ ಈ ಬಿ ಟಿ ಆಕ್ಟ್ ಹತ್ತೊಂಬತ್ ನೂರ ನಲವತ್ತೊಂಬತ್ತರ ಕಾಯ್ದೆಯನ್ನು ರದ್ದು ಮಾಡಿ ಅದು ಬೌದ್ಧರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ವಹಿಸ್ಕೊಡ್ಬೇಕಂತಕ್ಕಂಥ ಒಂದು ಒತ್ತಡವನ್ನು ನಾವು ಸರ್ಕಾರಕ್ಕೆ ಹೇರಲಿಕ್ಕೆ ಬಯಸ್ತಾ ಇದ್ದೀವಿ. ಒಂದು. ಎರಡನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ಪಡೆದಿರ್ತಕ್ಕಂಥ ಮಧ್ಯಪ್ರದೇಶ ರಾಜ್ಯದ ಇಂದೂರ್ ಜಿಲ್ಲೆಯ ಮೋಹು ಅಂತಕ್ಕಂಥ ಸ್ಥಳದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಉತ್ತಮವಾಗಿರ್ತಕ್ಕಂಥ ಸ್ಮಾರಕವನ್ನು ರಚನೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಆದರೆ ಆ ಒಂದು ಮಹೋ ಸ್ಮಾರಕ ಮಾಡಿದ ಒಂದು ಆಯಾ ಸ್ಥಳಗಳಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ, ಅಯೋಗ್ಯವಾಗಿರ್ತಕ್ಕಂಥ ಕೆಲವು ಅಲ್ಲಿ ಪದಗಳನ್ನು ಬಳಕೆ ಮಾಡುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಿಗೆ ಒಂದು ನೋವನ್ನುಂಟು ಮಾಡ್ತಕ್ಕಂಥ ಒಂದು ಅನೇಕ ಅಲ್ಲಿ ವಿಚಾರಗಳಲ್ಲಿ ವ್ಯಕ್ತವಾಗ್ತಕ್ಕಂಥದ್ದು ನಮಗೆ ಗೊತ್ತಾಗಿರ್ತಕ್ಕಂಥದ್ದಾಗಿದೆ. ಹೀಗಾಗಿ ಕೂಡಲೇ ಈ ಒಂದು ಮಧ್ಯಪ್ರದೇಶ ಸರ್ಕಾರ ಕೂಡ ಆ ರೀತಿಯಾಗಿರ್ತಕ್ಕಂಥ ಒಂದು ಯಾವ ಸಾಹಿತ್ಯ ಅಥವಾ ಲೇಖನಗಳಲ್ಲಿ ಮಾಡ್ತಕ್ಕಂಥದ್ದಾಗಿದೆ, ಅದು ಸಂಪೂರ್ಣವಾಗಿ ಕೈಬಿಟ್ಟು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ the Buddhist Society of India ಒಂದು ಸಂಸ್ಥೆಗೆ ಅದನ್ನು ಸಂಪೂರ್ಣ ಜವಾಬ್ದಾರಿಯನ್ನು ಕೊಡಬೇಕಂತಕ್ಕಂಥ ಹಕ್ಕೊತ್ತಾಯವನ್ನು ಈ ಒಂದು ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೂರನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮಹಾರಾಷ್ಟ್ರ ರಾಜ್ಯದ ನಾಗ್ಪುರ್ ದೀಕ್ಷಾ ಭೂಮಿಯಲ್ಲಿ ಐದು ಲಕ್ಷ ಜನ ಬೌದ್ಧ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ಅಂದಿನ ಸರ್ಕಾರ, ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಚೌಹಾಣ್ರವರು ಆ ಒಂದು ಬೇಕು. ಯಶವಂತರಾವ್ ಚವ್ಹಾಣ್ ಅವರು ಅಂದಿನ ಎರಡನೇ ಭಾರತೀಯ ಬೌದ್ಧ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಯಶವಂತರಾವ್ ಅಂಬೇಡ್ಕರ್ ಅವರ ಒಂದು ಸಂಸ್ಥೆಯ ಒಂದು ನೇತೃತ್ವದಲ್ಲಿ ಅದು ಭಾರತೀಯ ಬೌದ್ಧ ಮಹಾಸಭೆಗೆ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೊಡಬೇಕಂತಕ್ಕಂಥ ಅಂದಿನ ಸರ್ಕಾರ ಆದೇಶ ಮಾಡಿದ್ರು ಕೂಡ ಇವತ್ತ ಆ ಒಂದು ದೀಕ್ಷಾ ಭೂಮಿಯ ಸಂಪೂರ್ಣ ನಿರ್ವಹಣೆಯನ್ನು ಗೊತ್ತಾ ಭಾರತೀಯ ಬೌದ್ಧ ಮಹಾಸಭೆ ಏತರ ಸಂಸ್ಥೆಗೆ ಗೊತ್ತಾ ಅಧಿಕಾರವನ್ನು ಮಾಡ್ತಕ್ಕಂಥದ್ದು ಬಹಳ ಇದು ಅನ್ಯಾಯವಾಗಿರ್ತಕ್ಕಂಥ ಒಂದು ವಿಷಯವಾಗಿದೆ. ಹೀಗಾಗಿ ಕೂಡಲೇ ಮಹಾರಾಷ್ಟ್ರ ಸರ್ಕಾರವು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀಕ್ಷಾ ಪಡೆದಿರ್ತಕ್ಕಂಥ ಭೂಮಿ ಸಂಪೂರ್ಣವಾಗಿ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಧಾರ್ಮಿಕ ಸಂಸ್ಥೆ the Buddhist Society of India ಸಂಸ್ಥೆಗೆ ಅದನ್ನು ಹಸ್ತಾಂತರ ಮಾಡಿ ಇಡೀ ದೇಶಾದ್ಯಂತ ಶಾಂತಿ ಮತ್ತು ಸುವ್ಯವಸ್ಥೆ, ಕರುಣೆ, ಮೈತ್ರಿಯ ಒಂದು ಭಾವನೆಯನ್ನು ಜನರಲ್ಲಿ ಮೂಡಿಸುವ ನಿಟ್ಟಿನಲ್ಲಿ ಅಲ್ಲಿಯ ಸರ್ಕಾರ ತೀರ್ಮಾನವನ್ನು ಮಾಡಿ ನಮ್ಮ ಹಕ್ಕಿಗೆ ಅವರು ನ್ಯಾಯವನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ಬೇಡಿಕೆಯನ್ನು ತಮ್ಮ ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನ ಹೆಸರು ರಾಜಪ್ಪ ಗುನ್ನಳಿಕರ್, ಭಾರತೀಯ ಬೌದ್ಧ ಮಹಾಸಭೆ ಜಿಲ್ಲಾಧ್ಯಕ್ಷ, ಬೀದರ್.
ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸುತ್ತಾ ಇವತ್ತು ಭಾರತೀಯ ಬೌದ್ಧ ಮಹಾಸಭೆಯ ವತಿಯಿಂದ ಆ ಬೋಧಗಯಾ ಮುಕ್ತಿ ಆಂದೋಲನದ ಕುರಿತು ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ, ಪ್ರತಿಭಟನಾ ಮನವಿಯನ್ನ. ಸೊ ತಮಗೆ ಪರಿಚಯ ಇದೆ. ಸೊ ಈ ದೇಶದಲ್ಲಿ ಸ್ವತಂತ್ರ ಭಾರತದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ ಅಂದ್ರೆ ಆ ಸ್ವತಂತ್ರಕ್ಕಿಂತ ಪೂರ್ವ ಎಷ್ಟು ಅನ್ಯಾಯ ಆಗ್ತಿ- ಆಗ್ತಿತ್ತು ಅನ್ನೋದನ್ನ ನಾವು ಊಹಿಸಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಾ ಧರ್ಮದವರಿಗೆ ಸಮಾನವಾಗಿರ್ತಕ್ಕಂಥ ಮತ್ತು ಅವರಿಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಆ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿ ಇವತ್ತು ಬೌದ್ಧಗಯ ಟೆಂಪಲ್ ಆಕ್ಟ್ ಅನ್ನ ಮಾಡಿ ಆ ಬೌದ್ಧರಿಗೆ ಅನ್ಯಾಯ ಮಾಡುವಂತಹ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಬೌದ್ಧ ಧರ್ಮಕ್ಕೆ ವಿರುದ್ಧವಾಗಿರ್ತಕ್ಕಂತಹ ಆಚರಣೆಗಳು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಆ ಕಮಿಟಿಯಲ್ಲಿರ್ತಕ್ಕಂತಹ ಆ ಕಮಿಟಿಯನ್ನೇ ರದ್ದು ಮಾಡಿ ಬೋಧಗಯ ಆಡಳಿತ ಬೌದ್ಧರಿಗೆ ಒಪ್ಪಿಸಬೇಕು ಅಂತ ಹೇಳಿ ನಾವು ಸುಮಾರು ದಿವಸಗಳಿಂದ ಈ ಒಂದು ಪ್ರತಿಭಟನೆ ಆ, ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಆದರೂ ಕೂಡ ಸರ್ಕಾರ ಇದಕ್ಕೆ ಆ, ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಅದಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ಆ ಅಧಿಕಾರ ಬೌದ್ಧರಿಗೆ ಕೊಡದೆ ಹೋದ್ರೆ ಮುಂದೆ ಉಗ್ರವಾದ ಹೋರಾಟಗಳು ನಡೀತವೆ. ಅದಕ್ಕಾಗಿ ಬಿಹಾರ ಸರ್ಕಾರ ಬೇಗನೆ ಬೌದ್ಧರಿಗೆ ಕೊಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಭಾರತೀಯ ಬೌದ್ಧ ಮಹಾಸಭಾಕ್ಕೆ, ಭಾರತೀಯ ಬೌದ್ಧ ಮಹಾಸಭಾಕ್ಕೆ, ಬೌದ್ಧರ ಆಸ್ತಿ, ಬೌದ್ಧರ ಆಸ್ತಿ, ಬೌದ್ಧರ ಆಸ್ತಿ. ಜಿಲ್ಲಾಧಿಕಾರಿಗಳ ಇರ್ಲಿ ಇರ್ಲಿ ಕಾರ್ಯಾಲಯದ ಎದುರುಗಡೆ ಜಿಲ್ಲಾಧಿಕಾರಿಗಳು ಬೀದರ್ ಜಿಲ್ಲೆ ಬೀದರ್ ತಮಗೆ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಮುಖ್ಯವಾಗಿ ಮೂರು ವಿಷಯಗಳವ. ಕೇಳ್ರಿ, ಮಾತಾಡ್ಬೇಡ್ರಿ.
ಬಿ ಟಿ ಆಕ್ಟ್ ಭಾರತ ಸ್ವತಂತ್ರ ಆಗಲ್ಕಿನ ಮುಂಚೆ ಏನದು ನಿರ್ಮಾಣ ಮಾಡಿದಾರ, ಅದು ರದ್ದಾಗಬೇಕು. ಮಹಾಬೋಧಿ ಮಹಾವಿಹಾರ, ಬೋಧಗಯ ಬುದ್ಧ ವಿಹಾರ ಇದು ಬೌದ್ಧರ ಅಧೀನ ಆಗಬೇಕು. ಎಷ್ಟೋ ದಿನದಿಂದ ಇದು ಸಂಘರ್ಷ ನಡೀತಾ ಇದೆ. ಈಗ ಭಾರತ ಸ್ವತಂತ್ರ ಆದಮೇಲೆ, ಸಂವಿಧಾನ ಜಾರಿಗೆ ಬಂದ ಮೇಲೆ ಬಿ ಟಿ ಆಕ್ಟ್ ರದ್ದಾಗಬೇಕಾಗಿತ್ತು. ಇನ್ನೂ ಅದು ನಡ್ಸ್ಕೊಂಡು ಬಂದಿದ್ದಾರೆ. ಜಿಲ್ಲಾಧಿಕಾರಿಗಳು ತಾವೆಲ್ಲ ಇಂಟೆಲೆಕ್ಚುವಲ್ ಇರ್ತೀರಿ. ಈ ಬಿ ಟಿ ಆಕ್ಟ್ ಆಕ್ಟ್ ಇದು ಏನು ಮಾಡಬೇಕು, ರದ್ದು ಮಾಡಿ ಭಾರತೀಯ ಸಂವಿಧಾನದ ಪ್ರಕಾರ ಅವರವರ ಆಸ್ತಿ ಅಂದರೆ ಆಯಾ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಆಸ್ತಿ ಅವರಿಗೆ ಒಪ್ಪಿಸ್ಬೇಕು. ದರ್ಗಾದಲ್ಲಿ ಹೋಗಿ ಬ ಬಂತಜಿ ಇರಲ್ಲ, ಮತ್ತು ಆ ಬುದ್ಧ ವಿಹಾರದಲ್ಲಿ ಬಂದು ಯಾರು ಮುಸ್ಲಿಂ ಜನ ಇರಲ್ಲ, ಹಿಂದೂ ಮೌಲಾನ ಆಗಲಿ ಮೌಲ್ವಿ ಆಗಲಿ ಇರಲ್ಲ. ಹಿಂದೂ ಟೆಂಪಲ್ದಾಗ ಹೋಗಿ ಯಾರು ಕ್ರಿಶ್ಚಿಯನ್ ಪಾದ್ರಿಯಾಗಿ ಪೂಜೆ ಮಾಡಲ್ಲ. ಅದು ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭಾರತ ಸಂವಿಧಾನ ಪ್ರಕಾರ ಅವ್ರವ್ರಿಗೆ ಒಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಕು. ಇದು ಬಿ ಟಿ ಆಕ್ಟ್ ರದ್ದಾಗಬೇಕು. ಮತ್ತು ಸಂಪೂರ್ಣವಾಗಿ ಬೌದ್ಧಗಯಾದ ಮಹಾಬೋಧಿ ಮಹಾವಿಹಾರದ ಅಧಿಕಾರ, ಆಡಳಿತ ಅಧಿಕಾರ ಇದು ಬೌದ್ಧರ ಕೈಯಲ್ಲಿ ಕೊಡಬೇಕು. ಎರಡನೇದಾಗಿ ನಾಗ್ಪುರದ ಸಮಸ್ಯೆ ಇದೆ. ಮೂರನೇದಾಗಿ ಮೋಹು, ಮಧ್ಯಪ್ರದೇಶದ ಮೋಹುದ ಸಮಸ್ಯೆ ಇದೆ. ಈಗ ಅಧಿಕಾರಿಗಳು ಬಂದಿದ್ರಿ, ಇದು ಸರ್ಕಾರದ ಗಮನಕ್ಕೆ ತರ್ತೀರಿ. ಯಾಕಂದ್ರೆ ನೀವು I A S ಅಧಿಕಾರಿಗಳು ಇರ್ತೀರಿ. ಈ ಜಿಲ್ಲೆದ ಅಷ್ಟೇ ಅಲ್ಲ, ಈ ಇಡೀ ಸಂಪೂರ್ಣ ಭಾರತ ದೇಶದ ಸಮಸ್ಯೆ ಅದ. ಭಾರತದ ಎಲ್ಲ ಕಡೆಯಿಂದ ಈ ಸಮಸ್ಯೆಗೆ ಜನ ಸ್ಪಂದಿಸ್ತಾ ಇದ್ದಾರೆ. ನಮ್ಮ ಸಮಸ್ಯೆಗೆ ತಾವು ವಿಚಾರವನ್ನು ಸಂ ಸರ್ಕಾರಕ್ಕೆ ತಿಳಿಸ್ತೀರಿ ಅಂತಕ್ಕಂಥ ನಮಗೆ ನಂಬಿಕೆ ಇದೆ. ಅದಕ್ಕಾಗಿ ನಾವು ಈ ವಿಚಾರವನ್ನು ನಿಮಗೆ ಮಂಡಿಸ್ಲಿಕ್ಕೆ ಮತ್ತು ಮೆಮೊರಂಡಮ್ ಕೊಡ್ಲಿಕ್ಕೆ ಬಂದಿದ್ದೇವೆ. ಅದನ್ನು ಸ್ವೀಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹಾಂ ಹೋ ಹಾಂ ಆಯ್ತಣ್ಣ.
ತಮ್ಮ ಈ ಮನವಿ ಐತಲ್ರಿ, ಇದು ಕೇಂದ್ರ ಸರ್ಕಾರ ಮತ್ತು ವಿವಿಧ ರಾಜ್ಯ.